ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಪಟ್ಟಣದಲ್ಲಿ ಕುವೆಂಪುರವರ ನೂರ ಇಪ್ಪತ್ತೊಂದನೇ ಜನ್ಮ ದಿನಾಚರಣೆ ಆಚರಣೆ. ಸೊಸೈಟಿ ಬೀದಿಯ ಭಾನುವಾರ ಸಂತೆಯಲ್ಲಿ ಅಲ್ಕೆರೆ ಪ್ರಕಾಶನದ ವತಿಯಿಂದ ಜನಮನದ ಕವಿ ಕುವೆಂಪುರವರ ನೂರ ಇಪ್ಪತ್ತೊಂದನೇ ಜನ್ಮ ದಿನಾಚರಣೆಯನ್ನ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜನರೊಡಲ ಜಂಗಮ ಸಂಪಾದಿತ ಕವನ ಸಂಕಲನದ ಮುಖಪುಟವನ್ನ ಸಾರ್ವಜನಿಕರಿಂದ ಬಿಡುಗಡೆಯನ್ನಗೊಳಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ದೇಮ ಅಭಿಮಾನದ ಕವನ ಸಂಕಲನ ಸಂಪಾದಕರಾದ ಎಸ್ ಸುಂದರ ಕಲಿವೀರ್, ರುದ್ರಯ್ಯ ಕೆಸ್ತೂರ್, ಹನುಮಂತು ಕಂದಳ್ಳಿ, ರಂಗಸ್ವಾಮಿ, ಯರಿಯೂರು ಮಹೇಶ್, ವೈಕೆಎನ್ ರೇವಣ್ಣ, ವಕೀಲ ಶಾಂತರಾಜು ಹಾಗೂ ಮಹಿಳೆಯರು ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.